ಕುಷ್ಟಗಿಯಿಂದ ಬೆಂಗಳೂರಿಗೆ ರೈಲು ಸಂಚಾರ ಸೇವೆಗೆ ಇನ್ನೂ ಒಂದೂವರೆ ತಿಂಗಳಲ್ಲಿ ಏನಾದರೂ ಹೊಸ ರೂಪ ಕೊಡುವುದಾಗಿ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರು ಹೇಳಿದ್ದಾರೆ. ಬೆಂಗಳೂರಿನ ಗೋವಿಂದರಾಜ್ ನಗರದ ಅವರ ಗೃಹ ಕಚೇರಿಯಲ್ಲಿ ಭೇಟಿಯಾದ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಎಚ್ ಪಾಟೀಲ್ ಹಾಗೂ ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ನೇತೃತ್ವದ ಕುಷ್ಟಗಿ ರೈಲ್ವೆ ಹೋರಾಟ ಸಮಿತಿಯ ನಿಯೋಗಕ್ಕೆ ಅವರು ಭರವಸೆ ನೀಡಿದ್ದಾರೆ. ನಿಯೋಗದ ನೇತೃತ್ವ ವಹಿಸಿದ್ದ ಶಾಸಕ ದೊಡ್ಡನಗೌಡ ಪಾಟೀಲ್, ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಅವರು ಕುಷ್ಟಗಿಯಿಂದ ಬೆಂಗಳೂರಿಗೆ ರೈಲಿನ ಅವಶ್ಯಕತೆ ಇದ್ದು, ಕುಷ್ಟಗಿಯಿಂದ ಕೊಪ್ಪಳ ಮೂಲಕ ಇಲ್ಲವೇ ಹುಬ್ಬಳ್ಳಿ ಮೂಲಕ ರೈಲು ಸಂಚಾರ ಆರಂಭಿಸಬೇಕು. ಆರಂಭಿಕವಾಗಿ ಹಂಪಿ ಎಕ್ಸ್ಪ್ರೆಸ್ ರೈಲಿನ ಬೋಗಿಗೆ ಲಿಂಕ್ ಕಲ್ಪಿಸಿ ಒಟ್ಟಾರೆಯಾಗಿ ಕುಷ್ಟಗಿಯಿಂದ ರೈಲು ಸೇವೆ ಕಲ್ಪಿಸಿದರೆ ಸಾಕು ಎಂದು ಮನವಿ ಮಾಡಿದರು. ಇದಕ್ಕೆ ಸ್ಪಂದಿಸಿದ ಸಚಿವ ವಿ ಸೋಮಣ್ಣ ಅವರು, ಕುಷ್ಟಗಿ ಸಿಂಧನೂರು ಹುಬ್ಬಳ್ಳಿಗೆ ಮೆನು ರೈಲು ಸಂಚಾರ ಸೇವೆ ಕಲ್ಪಿಸಲು ಯೋಜಿಸಿದ್ದೇನೆ. ಯಾಕೆಂದರೆ ದಿನ ಬೆಳಗಾದರೆ ಸಾಮಾನ್ಯ ಜನರ ಸಂಚರಿಸುವ ಜನಕ್ಕೆ ಶೇಕಡ ಐವತ್ತರಷ್ಟು ಹೊರೆ ಕಡಿಮೆಯಾಗಲಿದೆ ಎಂದರು. ಈ ಮಾರ್ಗದ ರೈಲು ಸೇವೆ ಆರಂಭದ ಬಗ್ಗೆ ನಮ್ಮದೇ ಶೈಲಿಯಲ್ಲಿ ಆರಂಭಿಸುವ ಚಿಂತನೆ ನಮ್ಮದಾಗಿದೆ ಎಂದರು. ಈಗಾಗಲೇ ತುಮಕೂರು, ಮೈಸೂರು, ದಾವಣಗೆರೆಯಿಂದ ಸೇವೆ ಕಲ್ಪಿಸಿದ್ದು, ತುಮಕೂರು ದಾವಣಗೆರೆ ನೇರ ರೈಲು ಸಂಪರ್ಕ ಇನ್ನೂ ಒಂದೂವರೆ ವರ್ಷದಲ್ಲಿ ಇತಿಹಾಸ ಸೃಷ್ಟಿಯಾಗಲಿದೆ. ಇನ್ನು ರಾಯದುರ್ಗ ತುಮಕೂರು ಎಂಟು ಹತ್ತು ತಿಂಗಳಿನಲ್ಲಿ ಒಂದು ಹಂತಕ್ಕೆ ತರಲು ಬೆನ್ನು ಹತ್ತಿದ್ದೇನೆ. ಗದಗವಾಡಿ ರೈಲು ಮಾರ್ಗ ಆದಷ್ಟು ಬೇಗನೆ ಪೂರ್ಣಗೊಳಿಸಲು ನಮ್ಮ ರೈಲ್ವೆ ಇಲಾಖೆ ಬದ್ಧವಾಗಿದೆ ಎಂದರು. ಈ ಹಿಂದಿನ ರೈಲ್ವೆ ಮಂತ್ರಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಇದ್ದಾಗ ರೈಲಿಗೆ ಸಂಬಂಧಿಸಿದ ಕಾರ್ಖಾನೆ ಐವತ್ತು ಜನ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇದಕ್ಕೆ ಪೂರಕವಾಗಿ ಇನ್ನೊಂದು ಘಟಕ ಆರಂಭಿಸಲು ಎರಡು ನೂರ ಐವತ್ತು ಕೋಟಿ ರೂಪಾಯಿ ಅನುದಾನದೊಂದಿಗೆ ಮೇಲ್ದರ್ಜೆಗೇರಿಸಲಾಗುತ್ತಿದೆ. ಇದರಿಂದ ಒಂದು ಸಾವಿರ ಜನರಿಗೆ ಉದ್ಯೋಗ ಸಿಗಲಿದೆ. ಈ ಕಾರ್ಯ ನೆರವೇರಿಸಲು ಸ್ವತಃ ನಾನೇ ಅಲ್ಲಿಗೆ ಭೇಟಿ ನೀಡುತ್ತಿರುವುದಾಗಿ ತಿಳಿಸಿದ ಸಚಿವರು, ಇಷ್ಟೆಲ್ಲ ಸಾಧನೆಗೆ ಮೋದಿಯವರು ಅನುದಾನ ಕೊಡಲಿಲ್ಲವೆಂದರೆ ಈ ಕಾರ್ಯ ನಡೆಯುತ್ತಿರಲಿಲ್ಲ ಎಂದರು. ರೇಷ್ಮೆ ಬೆಳೆಗಾರರು ಗೂಡುಗಳನ್ನು ಬೆಂಗಳೂರಿಗೆ ಸಾಗಿಸಲು ಮೂರು ದಿನ ಹಿಡಿಯುತ್ತಿತ್ತು. ಇದರಿಂದ ಮಾರುಕಟ್ಟೆಯಲ್ಲಿ ಬೆಲೆ ಕಡಿಮೆಯಾಗುತ್ತಿತ್ತು. ನಾನು ಸಚಿವನಾದ ಮೇಲೆ ದಿನ ಬೆಳಗಾದರೆ ರೈಲಿನ ಮೂಲಕ ರೇಷ್ಮೆ ಗೂಡುಗಳ ಸಾಗಾಟದಿಂದ ಉತ್ತಮ ಬೆಲೆ ಸಿಗುತ್ತಿದೆ ಎಂದರು. ಹುಬ್ಬಳ್ಳಿ ದಾಂಡೇಲಿ ರೈಲ್ವೆ ಮಾರ್ಗ ಎಷ್ಟೋ ವರ್ಷಗಳಿಂದ ಆಗದ ಹಿನ್ನೆಲೆಯಲ್ಲಿ ಆರ್ ವಿ ದೇಶಪಾಂಡೆ ಅಸಹಾಯಕತೆ ವ್ಯಕ್ತಪಡಿಸಿದ್ದರು. ಅಂತಹ ಯೋಜನೆಯನ್ನು ವಿಳಂಬದ ಬಗ್ಗೆ ವಿವರ ಪಡೆದುಕೊಂಡು ಕೈಗೆತ್ತಿಕೊಂಡಿದ್ದೇನೆ.
ಬಿಜೆಪಿ ಮುಖಂಡರಾದ ಶರಣು ತಳ್ಳಿಕೇರಿ, ಡಾಕ್ಟರ್ ಬಸವರಾಜ್ ಕ್ಯಾವಟರ್, ಪ್ರಭಾಕರ್ ಚಿಣಿ, ರೈಲ್ವೆ ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿ ವೀರೇಶ್ ಬಂಗಾರಶೆಟ್ಟರ್, ಕುಷ್ಟಗಿ ಎಪಿಎಂಸಿ ವರ್ತಕರ ಸಂಘದ ಅಧ್ಯಕ್ಷ ಮಹಂತಯ್ಯ ಅರಳೇಲಿ ಮಠ, ದುರ್ಗಪ್ಪ ವಡಿಗೇರಿ, ಮಲ್ಲಣ್ಣ ಪಲ್ಲೇದ್, ಪರಶುರಾಮ್ ನಾಗರಾಳ್, ಕಂದಕೂರಪ್ಪ ವಾಲ್ಮೀಕಿ, ಬಿಎಂ ಜೋಶಿ, ಬಾಬು ಘೋರ್ಪಡೆ, ಮಹಂತೇಶ್ ಮಂಗಳೂರ್, ಜೆಜಿ ಆಚಾರ್, ರೈತ ಸಂಘದ ಜಿಲ್ಲಾಧ್ಯಕ್ಷ ನಜೀರ್ ಸಾಬ್ ಮುಲಿಮನಿ, ವೀರೇಶ್ ಕರಡಿ, ಮಂಜುನಾಥ್ ಮಹಲಿಂಗಪುರ ಮತ್ತಿತರರು ಹಾಜರಿದ್ದರು.
ಜಾಸ್ತಿ ಸರ್.
ಕಾರಣ ಯಾರ ಮಾಡ್ಲಿ, ಒಟ್ಟು ಒಳ್ಳೇದಾಗೈತೆ.
ಅದು ನಂಗೆ ಬೆಂಗಳೂರು ಒಂದು ಮಾಡಿಕೊಟ್ರೆ ಭಾಳ ಚಲೋ ಆಗುತ್ತೆ ಸರ್.
ಬಟ್
ಇದನ್ನೊಂದ್ ಸ್ವಲ್ಪ ಒಳ್ಳೇದ್ ಮಾಡ್ರಿ ಅಷ್ಟೇ. ನೀವ ಬಂದು ಉದ್ಘಾಟನೆ ಮಾಡಿರಿ, ಈಗ ನೀವ ಇನ್ನೊಂದು ಕೊಟ್ರಂದ್ರ ಬಹಳ ಅನುಕೂಲ ಆಗುತ್ತೆ ಅಷ್ಟೇ.
ಹ್ಮ್ ನಿಮ್ ಕಡೆಯಿಂದ.
ಒಂದು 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 ಒಂದೂವರೆ ತಿಂಗಳು ತಡ್ಕೊಳ್ರಿ, ಅದಕ್ಕೇನಾದ್ರು ಒಂದು ರೂಪ ಕೊಡ್ತೀನಿ
ಹ್ಞೂ ಸರ್.
ರೈಟ್, ಆಗ್ಲಿ ಆಗ್ಲಿ ಆಗ್ಲಿ.
ಕೂಡ. ಓಕೆ ಸರ್.